ಇವತ್ತು ಬಂದು ಸ್ಯಾಟರ್ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಆಲ್ರೆಡಿ 10 ಓ ಕ್ಲಾಕ್ ಆಗಿದೆ, 10:15 ಆಗಿದೆ, ಬಟ್ ಇನ್ನು ಎಕ್ಸಾಕ್ಟ್ ಟೈಮ್ ನೋಡಿಲ್ಲ. ಹಸ್ಬೆಂಡು ಡ್ಯೂಟಿಗೆ ಹೋಗಾಯಿತು. ಇವತ್ತು ನನಗೆ ರಜಾ ಇದೆ. ಇವತ್ತು ವಿಜಯದಶಮಿ. ಸೊ ನನಗಿವತ್ತು ಡ್ಯೂಟಿ ರಜೆ ಇದೆ. ನಿನ್ನೆ ನನಗೆ ರಜೆ ಇರಲಿಲ್ಲ, ಹಸ್ಬೆಂಡ್ ಅವ್ರ ಮನೇಲಿದ್ದರು. ಸೊ ನಮ್ಗೆ ಈ ಥರ ಅವರಿಗಿದ್ದಾಗ ನನಗಿರಲ್ಲ, ನನಗೆ ರಜೆ ಇದ್ದಾಗ ಅವರಿಗಿರಲ್ಲ. ಸೊ ಹಾಗಾಗಿ ನಾವಿಬ್ಬರು ಎಲ್ಲೂ ಹೊರ್ಗಡೆ ಹೋಗೋಕ್ಕಾಗ್ತಾಯಿಲ್ಲ. ಆ್ಯಸ್ ಎ ಇಬ್ಬರು ಸಪ್ರೇಟಾಗಿ ಎಲ್ಲಾರು ಹೊರ್ಗಡೆ ಹೋಗೋಣ ಅಂತಂದರೆ, ಸೊ ಈ ಥರ ರಜಾ ನಮಗೆ ಮಿಸ್ ಮ್ಯಾಚ್ ಆಗ್ತಾ ಇದೆ. ಏನೂ ಮಾಡೋಕ್ಕಾಗಲ್ಲ ಅನ್ಫಾರ್ಚುನೇಟ್ಲಿ. ಸೊ ಲೈಫ್ ಅಂದಮೇಲೆ ಇದ್ದೇ ಇರುತ್ತೆ, ಎಲ್ಲ ಕಡೆ ಹೋಗೋದು ನೆಕ್ಸ್ಟ್ ಇದ್ದೇ ಇರುತ್ತೆ. ಸೊ ಕೆಲಸ ಫಸ್ಟ್ ಅಂತ ಕೆಲಸ ಇವತ್ತು ಹೋಗ್ತಾ ಇದ್ದೀವಿ. ಸೊ ಇವತ್ತು ನನಗೆ ರಜಾ ಇದೆ. ಮಾರ್ನಿಂಗೇ ಚಿಕನ್ ತೊಗೊಬಂದು ಚಿಕನ್ ಹೇಳ್ಕೊ ತಿನ್ಬೇಕನ್ನೋ ಅನ್ನಿಸ್ತು. ಸೊ ಚಿಕನ್ ತಂದು ಕಬಾಬ್ ಮಾಡಿ, ಚಿಕನ್ ಸಾಂಬಾರು ಮಾಡಿ ಎಲ್ಲ ಆಗಿದೆ. ನನಗೆ ಇವತ್ತು ರಜೆ ಇರೋದ್ರಿಂದ ನಾನು ಸ್ವಲ್ಪ ಊರಿಗೆ ಹೋಗಬೇಕು. ಎಲ್ಲರೂ ಅನ್ಕೊತಾ ಇರ್ತಾರೆ ಜಾಸ್ತಿ ನೀವು ಊರು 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 ಅಂತ. ಸೊ ಇವತ್ತು ಹೋಗ್ತಾ ಇರೋದು ನನ್ನ ದೊಡ್ಡಮ್ಮ ಮನೆಗೆ. ನಮ್ಮ ಅತ್ತಿಗೆ ಇದ್ದಾರೆ, ನನ್ನ ಅಣ್ಣನ ವೈಫು. ಸೊ ಅವರು ಪ್ರೆಗ್ನೆಂಟು 9 ತಿಂಗಳು. ಸೊ ಅವ್ರಿಗೆ ಅಡುಗೆ ಮಾಡಿಡೋಣ ಅಂತ ನಾನು, ಅಪ್ಪ, ಅಮ್ಮ ಎಲ್ಲ ಹೋಗ್ತಾ ಇದ್ದೀವಿ. ಈಗ ನಾನು ಎಲ್ಲ ಮನೆ ಕೆಲಸ ಎಲ್ಲ ಕ್ಲೀನ್ ಮಾಡಿ, ಸ್ವಲ್ಪ ಇವತ್ತು ರಜೆ ಇರೋದ್ರಿಂದ ಸ್ವಲ್ಪ ನಾನು ಸ್ವಲ್ಪ ಫ್ರೀ ನನಗೆ ಸಿಗಲ್ಲ. ಸೊ ಫ್ರೀ ಇದ್ದಾಗ ಸ್ವಲ್ಪ ಕ್ಲೀನ್ ಮಾಡಬೇಕು. ಮನೆ ಎಲ್ಲ ಕ್ಲೀನ್ ಮಾಡಿ, ಊಟ ಮಾಡಿಕೊಂಡು ಪೂಜೆ ಮಾಡಿ. ನನಗೆ ನಿನ್ನೆ ಪೂಜೆ ಮಾಡೋಕ್ಕಾಗಿಲ್ಲ. ಸೊ ನಿನ್ನೆ ಸಂಜೆ ಬಂದು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ದೇವ್ರ ಮನೆ ಎಲ್ಲ. ಮನೆ ಇವಾಗ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಅಮ್ಮ ಮನೆಗೆ ಹೊರಡಬೇಕು. ಸೊ ನನಗಂತೂ ರಜಾ ಇದ್ದ ದಿನ ಸ್ವಲ್ಪ ಲೇಟಾಗಿ ಎದ್ದೊಳೋಣ ಅಂತ ಅನ್ಕೊತೀನಿ, ಬಟ್ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ಬೇಕಾಗಿರೋದ್ರಿಂದ ನಾನು ಸ್ವಲ್ಪ ಬೇಗ ಎದ್ದೊಳ್ಬೇಕಾಗತ್ತೆ. ಸೊ ಈ ಥರ ನನಗೆ ನಿದ್ದೆ ಮೇಯ್ನ್ ಆಗಬೇಕು ಲೈಫಲ್ಲಿ. ನನಗೆ ಏನು ಊಟ ಇಲ್ಲ ಅಂದರೂ ಇರ್ತೀನಿ, ಬೇಕು ನಂಗೆ ನಿದ್ದೆ ಮಾತ್ರ ಬೇಕು. ನಂಗೆ ಅಷ್ಟು ನಿದ್ದೆ ಇಂಪಾರ್ಟೆಂಟ್ ಕೊಡ್ತೀನಿ ನಾನು. ಸೊ ಬನ್ನಿ, ಚಿಕನ್ ಎಲ್ಲ ಆಗಿದೆ, ಕೆಲಸ ಇದೆ. ನನ್ನ ರೂಮ್ ಎಷ್ಟು ಮೆಸ್ಸಿ ಆಗಿದೆ ಅಂದರೆ, ಈ ರೂಮು ತುಂಬ ಮೆಸ್ಸಿ ಆಗಿದೆ. ಬಟ್ಟೆ ವಾಷಿಂಗ್ ಆಗಿರೋದೆಲ್ಲ ಅಲ್ಲೇ ಇದೆ, ಅದನ್ನೆಲ್ಲ ಜೋಡಿಸಿಡಬೇಕು. ನಮ್ಮ ಮನೆಗೆ ಇನ್ನೊಬ್ಬ ಹೊಸ ಪರ್ಸನ್ ಬಂದಿದ್ದಾರೆ, ಯಾರು ಗೊತ್ತಾ? ಅದು ವಾಷಿಂಗ್ ಮಿಷಿನ್. ಅದು ನನಗೆ ಅದು ಹೊಸ ಪರ್ಸನ್ನೇ, ಬಟ್ ನನಗೆ ಇವಾಗ ಅದು ಸ್ವಲ್ಪ ಬಂದಿರೋದ್ರಿಂದ ನನಗೆ ಇನ್ನೂ ಸ್ವಲ್ಪ ಕೆಲಸ ಕಡಿಮೆ ಅಂತಲೇ ಹೇಳ್ಕೊಬೋದು. ಬಟ್ ತುಂಬ ಇಷ್ಟ, ಮಿಷಿನ್ ಚೆನ್ನಾಗಿದೆ, ಬಟ್ ಇಷ್ಟ ಆಗ್ತಿದೆ. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಯಾವ ಕಂಪ್ನಿ ತೊಗೊಂಡಿದ್ದೀವಿ, ಅದ್ರಲ್ಲಿ ಏನೇನು ಫ್ಯೂಚರ್ಸ್ ಇದೆ ಅನ್ನೋದು ಖಂಡಿತ ನಾನು ವಿಡಿಯೋ ಮಾಡ್ತೀನಿ. ಸೊ ನನಗೆ ರೂಮ್ ಮೆಸ್ಸಿ ಯಾವ ಥರ ಇದೆ ಅಂತಂದರೆ ನೋಡಿ, ವಾಶ್ ಆಗಿರೋ ಬಟ್ಟೆ ಎಲ್ಲ ಇಲ್ಲಿದೆ. ಅದು ವಾಷಿಂಗ್ ಮಿಷಿನ್ ತಂದಿರೋ ಬಾಕ್ಸು, ಅದರೊಳಗಡೆ ವೇಸ್ಟೇಜ್ ಎಲ್ಲ ತುಂಬಿಟ್ಟಿದ್ದೀನಿ. ಸೊ ಅಲ್ಲಿ ನನ್ನ ಮಗಂದೇ ಟೆಡಿ ಬೇರ್ ಎಲ್ಲ ಇದೆ. ಸೊ ನಾನು ರಿಂಗ್ ಲೈಟ್ ಇಟ್ಕೊಂಡು ನಾನು ವೀಡಿಯೋಸ್ ಮಾಡ್ತಾ ಇದ್ದೆ. ಯಾಕೆಂತಂದರೆ ನನಗೆ ನಮ್ಮದು ಗ್ರೌಂಡ್ ಫ್ಲೋರು ಇರೋದ್ರಿಂದ ಮನೆ ನಮ್ಗೆ ಅಷ್ಟು ಬೆಳಕು ಸಿಗಲ್ಲ.
ನಮ್ಗೆ ಅಷ್ಟು ಬೆಳಕಿಲ್ದಲೇ ಇರೋ ರೀಸನ್ನಿಂದ ನಾನು ರಿಂಗ್ ಲೈಟ್ ಇಟ್ಕೊಂಡು ವೀಡಿಯೋಸ್ ಮಾಡ್ತಾ ಇರ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಸೊ ಇವಾಗ ಒಂದು ನನ್ನ ಮಗಂದು ಟಾಯ್ಸ್ ಎಲ್ಲ ಇದೆ, ಅದು ಮಾಮೂಲಿ ಗೊಂಬೆಗಳು ನೋಡ್ತಾ ಇರ್ಬೋದು. ಈ ಥರ ಬೊಂಬೆ ಎಲ್ಲ ಎಷ್ಟು ಗಲೀಜು ಅಂದರೆ ಅಷ್ಟು ಗಲೀಜಾಗಿದೆ. ಸೊ ಅವನು ಯೂಸ್ ಮಾಡಿ ಬಂದಾಗ ಅಷ್ಟೇ ಆಟ ಆಡೋದು. ಸೊ ಇದನ್ನೆಲ್ಲ ಇವಾಗ ಮಿಷಿನಿಗೆ ಹಾಕ್ಬಿಟ್ಟು ಸ್ವಲ್ಪ ವಾಶ್ ಮಾಡೋಣ ಅಂತ. ಈಗ ವಾಷಿಂಗ್ ಮಿಷಿನ್ ಬಂದಿರೋದ್ರಿಂದ ನನಗೆ ನನ್ನ ಮಗಂದು ಇದೆಲ್ಲ ತೊಳೆಯೋಕ್ಕೆ ಈಸಿ ಆಗುತ್ತೆ. ಇದು ಕೈಯಲ್ಲೆಲ್ಲ ಬ್ರಷ್ ಅಂತೂ ಮಾಡೋಕ್ಕಂತೂ ಆಗಲ್ಲ ನನ್ನ ಕೈಲಿ. ಸೊ ಅಷ್ಟು ಪೇಷನ್ಸ್ ಕೂಡ ನನಗೂ ಇಲ್ಲ. ಸೊ ಇದಕ್ಕೆಲ್ಲ ಮಿಷಿನ್ಗೆಲ್ಲ ಹಾಕಿ ಕೆಲಸ ಸ್ಟಾರ್ಟ್ ಮಾಡಬೇಕು. ನಾನು ಟಿಲ್ 12 ಅಥವಾ 2:30 ಅಷ್ಟರಲ್ಲಿ, 2 o'clock 2:30ಗೆಲ್ಲ ಮನೆ ಬಿಡಬೇಕು. ನಾನು ಇಲ್ಲಿಂದ ಅಮ್ಮ ಮನೆಗೆ ಹೋಗಿ, ಅಮ್ಮ ಮನೆಯಿಂದ ಅಪ್ಪನ ಆಟೋದಲ್ಲಿ ನಾನು, ಅಕ್ಕ, ಅಮ್ಮ, ಅಪ್ಪ ಎಲ್ಲ ಹೊರಡ್ತಾ ಇದ್ದೀವಿ. ಸೊ ನಾನು ಬೇಗ ಇಲ್ಲಿಂದ ಹೊರಡಬೇಕಾಗತ್ತೆ. ಸೊ ಅಷ್ಟೊತ್ತಿಗೆ ಹಸ್ಬೆಂಡ್ಗೂ ಮತ್ತೆ ಅಡುಗೆ ಮಾಡಬೇಕಾಗತ್ತೆ. ಓಕೆ, ಕೇಳ್ತೀನಿ ಕಾಲ್ ಮಾಡಿ. So let's go. Washing ಮಿಷಿನ್ಗೆಲ್ಲ ಬಟ್ಟೆ ಹಾಕೋಣ ಅಂತ ಬಂದೆ. ಸೊ ಬಟ್ಟೆ ಎಲ್ಲ ಒಂದು ರೌಂಡ್ ವಾಶ್ ಮಾಡಿ ಒಣಹಾಕಿದ್ದೆ ಆಲ್ರೆಡಿ. ಸೊ ಪಾಪುದು ಟಾಯ್ಸ್ ಎಲ್ಲ ಇತ್ತಲ್ಲ, ಟಾಯ್ಸ್ ಎಲ್ಲ ಹಾಕೋಣ ಅಂತ ಥರ ಇದೆಲ್ಲ ಒಂದು ಸ್ಮೈಲಿ ಕ್ಲಿಪ್ ಎಲ್ಲ ಹಾಕಿರ್ತೀನಿ, ಅದನ್ನೆಲ್ಲ ರಿಮೂವ್ ಮಾಡಿ ಹಾಕೋಣ ಅಂತ. ವಾಷಿಂಗ್ ಮಿಷಿನ್ ಅಂತ ಬಂದಮೇಲಂತೂ ನನಗದು ತುಂಬಾ ಈಸಿ. ಈ ಥರ ಪಾಪು ಟಾಯ್ಸ್ ಆಗಿರ್ಬೋದು ಎಲ್ಲ ನನಗೆ ಯಾವುದು ನನಗೆ ಒಗೆಯೋಕ್ಕಾಗಲ್ಲ ಅನ್ನೋದು, ಅನ್ಕಂಫರ್ಟಬಲ್ ಆಗುತ್ತೆ ಅನ್ನೋದೆಲ್ಲ ಮಿಷಿನ್ಗೆ ಹಾಕ್ಬಿಟ್ರೆ ಒಂದು ಅದು ಹಾಫ್ ಆನ್ ಅವರ್ಗೆಲ್ಲ ಆಗೋಗುತ್ತೆ. ಫ್ರೆಶ್ ಅಪ್ ಎಲ್ಲ ಆಯಿತು. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಸೊ ಸೆಕೆಂಡ್ ರೌಂಡ್ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿನೇ ಬಟ್ಟೆ ಆಯಿತು ಅಂತ ಹೇಳ್ಬೋದು. ಸೊ ಫ್ರೆಶ್ ಅಪ್ ಆದರೆ ಕೂದಲು ತುಂಬ ಡ್ರೈ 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 ಅನ್ನಿಸ್ತಾ ಇದೆ. ಸೊ ನಾನೊಂದು ಸಲೂನಲ್ಲಿ ಒಂದು ಸಿರಮ್ ಕೇಳಿದ್ದೆ. ಸೊ ಅವ್ರು ಹೇಳಿದ್ದು ನನಗೆ. ಸೊ ತುಂಬಾ ಚೆನ್ನಾಗಿದೆ ಇದು. ಸೊ ಯಾವ ಥರ ಇದೆ ಅಂತಂದರೆ ಒಂಥರ ನಾವು ಹಾಕೋಬೇಕಾದ್ರೆ ಸ್ವಲ್ಪ ಅಂಟಂಟ್ ಅಂತ ಅನಿಸುತ್ತೆ, ಅದಾದಮೇಲೆ ತುಂಬ ಸಾಫ್ಟ್ನೆಸ್ ಅಂತ ಅನಿಸುತ್ತೆ. ಸೊ ಆಲ್ರೆಡಿ ಬ್ಯಾಗಲ್ಲಿ ಇಟ್ಟಿದ್ದೆ. ಸೊ ಇದು ಕಾಣ್ತಾ ಇದೆ ಅನ್ಕೊತೀನಿ. ಸೊ ಇದು ಸಿರಮು. ನಾನು ಸ್ಪಿನ್ನಲ್ಲಿ ಲಾಸ್ಟ್ ನಾನು ಹೇರ್ ಕಟ್ ಮಾಡಿಸಿದಾಗ ಅವ್ರ ಹತ್ರ ಸಜೆಷನ್ ತೊಗೊಂಡಿದ್ದೆ. ಸೊ ಲಾಯರಲ್ದು. ಸೊ ಸಕ್ಕತ್ತಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದು ಲೀಕೇಜ್ ಕೂಡ ಆಗಲ್ಲ, ಟ್ರಾವೆಲಿಂಗೆಲ್ಲ ನಿಮಗೆ ಈಸಿ ಆಗುತ್ತೆ. ಸೊ ಇದು ಹೆಂಗಿರುತ್ತೆ ಅಂದರೆ, ಇದು ಲಾಕ್ ಓಪನ್ ಲಾಕ್ ಆಗಿರುತ್ತೆ. ಸೊ ಲಾಕ್ ಓಪನ್ ಮಾಡಿದ್ದೀನಿ. ಟೂ ಪಂಪ್ ಹಾಕ್ಕೊಂಡು ಜಸ್ಟ್ ಹಿಂಗೆ ಸ್ಮಜ್ ಮಾಡಿ ಸುಮ್ಮನೆ ಹಿಂಗೆ ಹಾಕಿದ್ರೆ ಸಾಕು, ತುಂಬ ಸಾಫ್ಟ್ ಇರುತ್ತೆ. ನನಗಂತೂ ಇದು ತುಂಬಾ ಇಷ್ಟ ಆಗಿದೆ. ಸ್ವಲ್ಪ ಅದು ವೆಟ್ಟಿದ್ದಾಗ ಹಾಕಬೇಕು, ಸ್ವಲ್ಪ ಡ್ರೈ ಇದ್ದಾಗ ಅದು ಹಾಕಿದ್ರೆ ಸ್ವಲ್ಪ ಆಯಿಲಿ ಆಯಿಲಿ ಫೀಲ್ ಆಗುತ್ತೆ. ಸೊ ಜಾಸ್ತಿ ಕೂಡ ಹಾಕಬಾರ್ದು, ತುಂಬ ಹಾಕಿದ್ರೆ ಇದು ಆಯಿಲಿ ಫೀಲ್ ಆಗೋದು ಖಂಡಿತ ಆಗುತ್ತೆ ಅದು. ಆಮೇಲೆ ನಿಮ್ಗೆ ಒಂಥರ ಇರಿಟೇಷನ್ ಥರ ಆಗುತ್ತೆ, ಸ್ವಲ್ಪ ಅಂಟಂಟ್ ಅಂಟಂಟ್ ಅಂತ. ಸೊ ಇದನ್ನು ಸ್ವಲ್ಪ 2 ಡ್ರಾಪ್ಸ್ ತೊಗೊಂಡು ಸ್ಮಡ್ಜ್ ಮಾಡಿ ಹಿಂಗೆ ಮಸಾಜ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸ್ಕಾಲ್ಪ್ಗೆಲ್ಲ ಹಾಕೋಕೆ ಹೋಗಬೇಡಿ, ಒಬ್ಬೊಬ್ಬರಿಗೆ ಸೆನ್ಸಿಟಿವ್ ಹೇರ್ ಇದ್ದರೆ ಹೇರ್ ಫಾಲ್ ಆಗುವಂಥ ಸಜೆಷನ್ ತುಂಬ ಇರುತ್ತೆ. ಸೆನ್ಸಿಟಿವ್ ಹೇರ್ ಮಾತ್ರ ಸ್ಕಾಲ್ಪ್ಗೆಲ್ಲ ಹಾಕೋಕೆ ಹೋಗ್ಬೇಡಿ, ಜಸ್ಟ್ ಹೇರ್ಗೆ ಅಪ್ಲೈ ಮಾಡಿ, ತುಂಬ ಸಾಫ್ಟ್ ಇರುತ್ತೆ, ಟ್ರಾವೆಲ್ಗೆಲ್ಲ ತುಂಬ ಯೂಸ್ಫುಲ್ ಆಗಿರುತ್ತೆ. ಇದು ಯಾವುದೇ ಥರ ಪ್ರಮೋಷನ್ ಅಲ್ಲ, ಒಬ್ಬರು ನನ್ನ ಫ್ರೆಂಡ್ಸ್ ಅಜ ಕೇಳಿದರು, ಸೊ ನನಗೆ ತುಂಬ ಡ್ರೈ ಹೇರ್ ಇದೆ, ನೀನು ಸ್ವಲ್ಪ ಸಾಫ್ಟಿಗೆ ಕಾಣುತ್ತೆ, ಏನು ಮಾಡ್ತೀಯಾ ಅಂತ. ಸೊ ಮತ್ತು ಇದು ಒಂದು ಹಾಕ್ತೀನಿ. ಮತ್ತು ಇನ್ನೊಂದು ಹೋಮ್ ಮೇಡ್ ರೆಮಿಡಿ ಏನಪ್ಪ ಅಂತ ಅಂದರೆ, ಮಾಮೂಲಿ ಕೊಕೊನಟ್ ಆಯಿಲ್ ಹಾಕ್ತಾ ಇರ್ತೀನಿ. ಜಸ್ಟ್ ಅಂದರೆ ಯಾವಾಗಂದ್ರೆ ಇವತ್ತು ಸ್ನಾನ ಮಾಡಿದ್ದೀನಿ ಅಂದರೆ ನಾಳೆ ಕೊಕೊನಟ್ ಆಯಿಲ್ನ ಅಪ್ಲೈ ಮಾಡಿಬಿಡ್ತೀನಿ, ಮತ್ತೆ ಮಾಡಿದ್ರೆ ಸ್ನಾನ ಮಾಡ್ತೀನಿ. ಆ ಥರ ಮಾಡ್ಲಿಕ್ಕಾಗಲ್ಲ ನನಗೆ, ಡ್ಯೂಟಿಗೆ ಹೋಗೋರು ಆಯಿಲ್ ಅಪ್ಲೈ ಮಾಡೋಕ್ಕಾಗಲ್ಲ ನನಗೆ ಅನ್ನೋರು ಬಂದು ನೈಟ್ ಆಯಿಲ್ ಅಪ್ಲೈ ಮಾಡಿ ಮತ್ತೆ ಬೆಳಗ್ಗೆ ಫ್ರೆಶ್ ಆಗಿ ಸ್ನಾನ ಮಾಡಿ ಸಿರಮ್ ಹಾಕ್ಕೊಳ್ಳಿ. ಆವಾಗ ತುಂಬ ಸಾಫ್ಟಿ ಆಗಿರುತ್ತೆ. ಬಟ್ ಇದು ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ಸೊ ನೀವು ಇಷ್ಟ ಆಗಿದ್ರೆ ತೊಗೋಬೋದು, ಇಲ್ಲಾಂದರೆ your choice. So time ಆಗಿದೆ. ಸೊ ಊರಿಗೆಲ್ಲ ಹೋಗಬೇಕಲ್ಲ, ಸೊ ದೊಡ್ಡಮ್ಮ ಮನೆಗೆ. ಸೊ ಎಲ್ಲ ಪ್ಯಾಕಿಂಗ್ ಕೂಡ ಮಾಡ್ಕೊಂಡು ಇಟ್ಟಿದ್ದೀನಿ. ಸ್ವಲ್ಪ ದೇವ್ರ ಪೂಜೆ ಮಾಡಿಬಿಟ್ಟು ಹೊರಡೋದಷ್ಟೇ. ಮೇಕಪ್ ಪ್ರಾಡಕ್ಟ್ ಎಲ್ಲ ಇಟ್ಕೊಂಡಿದ್ದೀನಿ ಇದರಲ್ಲಿ. ಸೊ ಅದು ಬ್ಯಾಗ್ ತೊಗೊಳ್ಳೋಣ ಅಂದ್ಕೊಂಡೆ, ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ತೋರಿಸಿದ್ರು. ಸೊ ಅದು ಬೇಡ, ಇದನ್ನು ಕ್ಯಾರಿ ಮಾಡೋಣ ಅಂತ ಇದನ್ನು ತೊಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ತುಂಬ ಹೇರ್ ಫಾಲ್ ಆಗ್ತಾ ಇದೆ. ಸೊ ಹೇರ್ ಫಾಲ್ಗೆ ಒಂದು ಸಜೆಷನ್ ನೋಡಿದ್ದೀನಿ. ಸೊ ಅದನ್ನು ನಾನು ಯೂಸ್ ಮಾಡಿ 1 ಮಂತ್ ಆದಮೇಲೆ ನಿಮ್ಗೆ ಹೇಳಿದ್ರೆ ಓಕೆ. ನನಗೇನು ರಿವ್ಯೂ ಗೊತ್ತಾಗದಲ್ಲ ಸುಮ್ಮನೆ ನಾನು ಸಜೆಸ್ಟ್ ಮಾಡಿದ್ರೆ ಅದು ಬ್ಯಾಡ್ ಅನಿಸುತ್ತೆ. ಅದಕ್ಕೆ ನಾನು ಸ್ವಲ್ಪ ಯೂಸ್ ಮಾಡಿ 1 ತಿಂಗಳಾದಮೇಲೆ ನಿಮ್ಗೆ ಹೇಳೋಣ ಅಂತ ಇದ್ದೀನಿ. ನೋಡೋಣ ಯಾವ ಥರ ಇರುತ್ತೆ ಅಂತ. ಇನ್ನು ಹೇರ್ ಸ್ವಲ್ಪ ಇನ್ನೂ ಬಿಟ್ಟಿದೆ. ಸೊ ಕ್ಲಿಪ್ ಹಾಕೊಂಡು ನನಗೆ ಪೂಜೆ ಮಾಡಿ ಟೈಮ್ ಆಗೋಗಿದೆ ಆಲ್ರೆಡಿ 12:30. ಬೇಗ ಬೇಗ ಕ್ವಿಕ್ಕಾಗಿ ಹೊರಡಬೇಕು. ಬನ್ನಿ ಪೂಜೆ ಮಾಡ್ಕೊಂಡು ಹಾಗೆ ವೀಡಿಯೋ ಮಾಡ್ತೀನಿ. ಸೊ ಕ್ವಿಕ್ಕಾಗಿ ರೆಡಿಯಾಗಿ ಸೊ ಪೂಜೆ ಮಾಡಿ ಹೊರಡೋಣ ಅಂತ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೆ. ಸೊ ನಾನು ರೆಗ್ಯುಲರಾಗಿ ನನಗೂ ಪೂಜೆ ಮಾಡೋಕ್ಕೆ ನನಗೂ ಟೈಮ್ ಸಿಗೋದಿಲ್ಲ. ಸೊ ಈ ಥರ ರಜೆ ಇದ್ದಾಗೆಲ್ಲ ಅಟ್ಲೀಸ್ಟ್ ಮನೇಲಿ ಪೂಜೆನಾದರೂ ಮಾಡಿಬಿಟ್ಟು ಹೊರಗಡೆ ಹೋಗಬೇಕಾದ್ರೆ ಮಾಡಿಬಿಟ್ಟು ಹೋದ್ರೆ ಒಂಥರ ಮನಸ್ಸಿಗೆ ತೃಪ್ತಿ ಆಗುತ್ತೆ. ನಾವು ಹೋಗೋ ಕೆಲಸನೇ ಆಗಲಿ ಯಾವುದೇ ಆಗಲಿ ಅದು ಶುಭ ಆಗಲಿ ಅಂತ ನಮ್ಮ ಮನಸ್ಸಿಗೆ ಬರುತ್ತೆ. ಹಾಗಾಗಿ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಕ್ಕಿ ರಂಗೋಲಿ ಬಿಡ್ತಾಯಿದ್ದೆ. ಸೊ ಒಳಗಡೆ ನಾನು ಯಾವತ್ತೂ ಜಾಸ್ತಿ ದೊಡ್ಡ ರಂಗೋಲಿ ಅಂತ ಬಿಡೋಕ್ಕಂತ ಹೋಗೋದೇ ಇಲ್ಲ. ಯಾಕೆ ಅಂತಂದರೆ ಅದು ಕಾಣೋದು ಇಲ್ಲ, ಮತ್ತು ನಾನು ಓಡಾಡ್ಬೇಕಾರೆಲ್ಲ ತುಳಿದಾಡ್ತಿರ್ತೀನಿ ಅಂತ ನಾವು ಒಳಗಡೆ ಯಾವುದೇ ಥರ ರಂಗೋಲಿ ಬಿಡೋದಿಲ್ಲ, ಔಟ್ಸೈಡ್ ಮಾತ್ರ ಬಿಡ್ತೀನಿ ಅಷ್ಟೇ. ಸೊ ನಂಗೆ ರಂಗೋಲಿ ಅಷ್ಟು ಬಿಡೋಕ್ಕೂ ಬರಲ್ಲ ಕ್ಲಿಯರ್ ಕಟ್ಟಾಗಿ. ಸೊ ಹಾಗಾಗಿ ನನಗೆ ಎಷ್ಟು ಬರುತ್ತೋ ಅಷ್ಟರಲ್ಲಿ ಮಾತ್ರ ನಾನು ರಂಗೋಲಿ ಬಿಡ್ತಾ ಹೋಗ್ತೀನಿ. ಅದಾದಮೇಲೆ ಅಪ್ಪ ಅಮ್ಮನೂ ಕೂಡ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು, ಹೊರಟ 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 ಅಂತ. ನಾವು ಊರಿಗೆ ಹೋಗ್ಬೇಕಾಗಿದ್ರೆ ಸೊ ನಾವೆಲ್ಲ ಆಟೋದಲ್ಲೇ ಹೋಗೋದು, ಅಪ್ಪನ ಆಟೋ ಇರೋದ್ರಿಂದ ಆಟೋದಲ್ಲೇ ಹೊರ್ಟೋಗ್ಬಿಡ್ತೀನಿ ನಾನು, ಅಕ್ಕ, ಅಪ್ಪ, ಅಮ್ಮ ಎಲ್ಲರೂ. ಮಕ್ಳು ಇರ್ತಾರಲ್ಲ, ಸೊ ಬೆಚ್ಚಗಿರ್ತಾರೆ ಸೇಫ್ಟಿಯಾಗಿ ಅಂತ. ಸೊ ಏನು ಸೇಫ್ಟಿ ಇದ್ರೂ ಸೊ ಮಳೆ ಬರ್ತಿದ್ರಿಂದ ನಮಗದು ಇದ್ದಿದ್ದು ತುಂಬ ಪ್ರಾಬ್ಲಮ್ ಅಂತ ಆಯಿತು. ಸೊ ಲಾಸ್ಟ್ ಫೈನಲ್ ನಮ್ಮ ಪೂಜೆ ಕೂಡ ಮುಗಿಯಿತು. ಹೋಗ್ಬೇಕಾದ್ರೆ ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ. ಸೊ ನಮ್ಮ ಮನೇಲಿ ಪೂಜೆ ಇದೇ ಥರ ಆಗುತ್ತೆ.
ನನಗೆ ಈ ಥರ ದೀಪ ಹಚ್ಚಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ನಮ್ಮ ಮನೆ ಈ ಥರ ಇದೆ. ನಮ್ಮ ಮನೆ ಬೆಳ್ಳಿ ಲಕ್ಷ್ಮಿ ಕೂಡ ಇಷ್ಟು ಚೆನ್ನಾಗಿದ್ದಾಳೆ ಅಂತ ನೋಡಿ. ಇವತ್ತಿನ ವೀಡಿಯೋ ಇದಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ಯಾರ್ಯಾರು ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಖಂಡಿತ ನಿಮ್ಗೆ ಅದೇ ಥರ ವೀಡಿಯೋಸ್ ಮಾಡಿ ಹಾಕ್ತೀನಿ. ಕಮೆಂಟ್ ಸೆಕ್ಷನ್ಗೂ ಕೂಡ ನಿಮಗೆ ಮೆಸೇಜ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಇನ್ನು ಯಾರ್ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲ ಪ್ಲೀಸ್ ವೀಡಿಯೋ ಯಾರು ನೋಡೋಕ್ಕೆ ಹೋಗಬೇಡಿ. ಸೊ ನಿಮಗಿಂದ ನಮಗೊಂದು ಹೆಲ್ಪ್ಫುಲ್ ಆಗಲಿ ಅಂತ ನಾನು ಈ ಥರ ಕೇಳ್ತಾ ಇದ್ದೀನಿ ಅಷ್ಟೇ. Thank you for watching. Lots of love.